ಸಲ ನೋಡ್ರಿ. ಹ್ಞೂ, ಈ ಸಲ ನಮ್ ಸುನಿಲ ಇದಾನಲ್ಲ, ಅವನ್ಕಿಂತ ಮುಂಚೆ ನಾನೇ ನಮ್ ಸೈಕಲ್ ಪೂಜೆ ಮಾಡೋದು. ಹ್ಞೂ, ಅವನ್ ಸೈಕಲ್ ಪೂಜೆ ಬೈಕ್ಗಳು ಪೂಜೆ ಮಾಡೋದಕ್ಕಿಂತ ಮುಂಚೆ ನಾನೇ ಈ ಸಲ ಅವನಿಗೆ ಗೊತ್ತಿಲ್ದಾನೆ ಬೇಗನೆ ಪೂಜೆ ಮಾಡ್ಬಿಡೋಣ ಅಂತ. ಹ್ಞೂ, ಅವನ್ಕಿಂತ ಮುಂಚೆನೇ ಎಲ್ಲ ಬಲೂನ್ ಎಲ್ಲ ಕಟ್ಟಿ ಮಿಂಚೆಲ್ಲ ಕಟ್ಟಿ, ಹ್ಞೂ ಹೆಂಗಂದ್ರೆ ಪಳ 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 ಮಿಂಚಿಸ್ಬಿಡ್ತೀನಿ ಈ ಸಲ ನಮ್ಮ ಸೈಕಲ್ನ. ಹ್ಞೂ, ಹೆಂಗಿರ್ಬೇಕಂದ್ರೆ ಸುನಿಲ ನೋಡ್ಬಿಟ್ಟು ಹೊಟ್ಟೆ ಕಿಚ್ಬಿಡ್ಬೇಕು, ಹಂಗ್ ಮಾಡ್ತೀನಿ ಅವನಿಗೆ ಗೊತ್ತಿಲ್ದಂಗೆನೆ. ಹ್ಞೂ, ಆಮ್ಯಾಗ ಸೀದಾ ತಗೊಂಡೋಗ್ಬಿಟ್ಟು ಅವ್ರ ಮನೆ ಮುಂದೆ ನಿಲ್ಲಿಸ್ತೀನಿ. ಬಾಳೆಕಂದೆಲ್ಲ ಕಟ್ಟಿ ಹೆಂಗ್ ಮಾಡ್ತೀನಿ ಅಂದ್ರೆ ನನ್ನ ಸೈಕಲ್ನ ಇವತ್ತು ಹಂಗೆ ಮಿಂಚಿಸ್ಬಿಡ್ತೀನಿ ಇವತ್ತು. ಲೇ ಪಾಪ ಚಂದು, ಇನ್ನೂ ತೊಳೆದಾಗಿಲ್ವಲ್ಲ ಸೈಕಲ್ನ? ಅಯ್ಯೋ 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 ದೇವ್ರೇ ಭಗವಂತ. ಅಲ್ಲ ಕಳ್ಳ, ಬೆಳಿಗ್ಗೆ ಎದ್ದಾಗ್ಲಿಂದಾನು ಒಂದು ಬಕೆಟ್ ಇಟ್ಕೊಂಡು ಅದು ಒಂದು ಲೋಟ ಇಟ್ಕೊಂಡ್ಬಿಟ್ಟು ತೊಳೆದಿಯಾ ತೊಳೆದಿಯಾ ಸೈಕಲ್ನ ಅಂದ್ರೆ ಆ ಸೌದೋಗ್ಬಿಡ್ಬೇಕಲ್ಲ ನೀನ್ ತೊಳೆದಿದ್ ನೋಡ್ಬಿಟ್ಟು. ಅದೆಷ್ಟು ಅಂತ ತೊಳಿತೀಯೋ ಸಾಕ್ ಬಿಡು, ಇನ್ನೇನು ಅದ್ರಲ್ಲಿ ಇನ್ನೇನೈತೆ? ಹ್ಞೂ, ಜಾಸ್ತಿನೂ ಓಡಾಡ್ಸಲ್ಲ ಏನಿಲ್ಲ, ಇನ್ನೇನು ಧೂಳಾಗಿತ್ತು ಆಟ ಇನ್ನೇನು ತೊಳೆದಿದ್ಯಾ ಬಾ ಸಾಕು. ಅಲ್ಲ ಕಳ್ಳ, ನಿಮ್ಮಪ್ಪ ಇಂದ ಬೈಕು ಇತ್ತು, ಒಂದೇಟು ಬೈಕು ತೊಳೆದಿದ್ರೆ ಆಗ್ತಿರಲ್ವಾ? ಆ ಒಂದೇ ಸಲ ನಿನ್ ಸೈಕಲ್ ನಿಮ್ಮ ಅಪ್ಪ ಇನ್ ಬೈಕು ಎರಡೂನು ಒಂದೇ ಸಲ ಪೂಜೆ ಆಗ್ತಿರಲ್ವಲ್ಲ? ಆ ಪಾಪ ನಿಮ್ಮ ಅಪ್ಪ ಯಾವ ಬಂದು ಯಾವಾಗ ತೊಳೆಯುತ್ತೆ ಆ ಬೈಕು? ನಿನ್ ಕೈಲೂ ಆಗಲ್ಲ ನಿಲ್ಸೋದಕ್ಕೆ. ನಿಮ್ಮ ಅಪ್ಪ ಹಿಂಗ ಅವಾಗ್ಲೇನೆ ಹೇಳ್ದೆ ನಾನು. ಹ್ಞೂ, ಎಲ್ಲ ಹೋಗ್ ಬರ್ತೀನಿ ತಡಿ ಅಂತ ಹೋದವ್ರು ಈಟತ್ತಾದ್ರೂ ಬರ್ಲಿಲ್ಲ. ಬೈಕ್ ನ ಮನೆ ಮುಂದೆ ನಿಲ್ಸೋಗಿದ್ರೆ ಅತ್ಲಾಗ ನಾನು ನೀನು ಇಬ್ರಾಳು ಸೇರ್ಬಿಟ್ಟು ಹೆಂಗ ತೊಳಿತಿರಲ್ವಾ? ಆ ಈಗ ತಿರ್ಗಾ ನೀರು ಟ್ಯಾಂಕಿಲ್ ನೀರ್ ಖಾಲಿ ಆಗ್ಬಿಟ್ರೆ ಊರಲ್ಲಾರು ನೀನೇನು ಬೈಕು ಸೈಕಲ್ಲು ಟ್ಯಾಕ್ಟ್ರಿ ಅಂತೆ ಕಾರ್ ಅಂತೆ ಎಲ್ಲ ತೊಳೆಯವ್ರೇನಪ್ಪ ಇವತ್ತು ಆಯುಧ ಪೂಜೆಗೆ? ಆ ನೀರ್ ಖಾಲಿ ಆಗ್ಬಿಟ್ರೆ ಏನಪ್ಪ ಮಾಡೋದು? ಆ ಸಾಕ್ ಬಿಡು, ಅದು ನಿಲ್ಸಿ ಒಂದ್ ಎರಡ್ ಮೂರು ಬಕೆಟಲ್ಲಿ ನೀರಾರು ಹಿಡ್ದಿಡು. ಇಂದ ನಿಮ್ಮ ಅಪ್ಪಯ್ಯ ಬಂದಾದ್ಮೇಲೆ ಬೇಕಾದ್ರೆ ಆ ಬೈಕ್ನು ಒಂದ್ ಸೀಟು ತೊಳಿರಂತೆ. ಹ್ಞೂ ಹ್ಞೂ, ನನ್ನ ಸೈಕಲ್ ಹೊಸ ಸೈಕಲ್ ಹಂಗೆ ಕಾಣಿಸ್ಬೇಕಣಮ್ಮ. ಚಕ್ರದ ಮೇಲೆಲ್ಲ ನೀನು ಇನ್ನು ಮಣ್ಣು ಹಂಗೇನೆ ಐತೆ, ಅವೆಲ್ಲ ಕೆಂಪ್ ಕೆಂಪಗೆಲ್ಲ ಐತಲ್ಲ, ಆ ಅವೆಲ್ಲ ಏನು ಇರಬಾರ್ದು ಕಣಮ್ಮ. ಹಂಗ್ ತೊಳಿತಿದ್ದೀನಿ ಸುಮ್ಕಿರಮ್ಮ, ಇನ್ನೇನು ಹಾಗೆ ಹೋಯ್ತು, ಒಂದ್ ಈಟೆ ಈಟ್ ಹೊತ್ತಾಗುತ್ತೆ ಅಷ್ಟೇ, ಸುಮ್ಕಿರು. ಹ್ಞೂ, ಇನ್ನೇನು ತೊಳೆದ್ಬಿಟ್ಟು ಇನ್ನೇನು ಅಮ್ಮ ಅಮ್ಮ ನನಗೆ ಅಪ್ಪ ಹಿಂಗೆ ಹೇಳಿದ್ಯಾ ತಾನೇ, ಅಪ್ಪ ಹಿಂಗ್ ಕೈಲಿ ಹೇಳಿ ಕಳ್ಸಿದೀನಿ, ಬಲೂನ್ ಎಲ್ಲ ತಗೊಂಬಾರಪ್ಪ, ಬಲೂನು ಮಿಂಚು ಅವೆಲ್ಲನೂ ತಗೊಂಬಾರಪ್ಪ ಅಂತ ಹೇಳಿದೀನಿ. ಮತ್ತೆ ತಗೊಂಬಂದೈತೆ ಏನು ಮರ್ತ್ ಗಿರ್ತ್ ಬಂದೈತೆ ಏನು ಅಪ್ಪಯ್ಯ? ಮರ್ತ್ ಗಿರ್ತ್ ಬಂದ್ರೆ ಮತ್ತೆ ಏನಮ್ಮ ಮಾಡೋದು? ನನ್ಗವೆಲ್ಲ ಗೊತ್ತಿಲ್ಲ, ನನಗೆ ಬೇಕೇ ಬೇಕು. ಹ್ಞೂ, ಅಪ್ಪ ಹಿಂಗೆ ಹೇಳಿದೀನಿ ಮತ್ತೆ. ಕಳ್ಳ ಪಾಪ, ನಿನಗ್ ತಗೊಂಬಂದ್ ಕೊಡ್ದಲ್ಲ ಇನ್ಯಾರಗ್ ತಗೊಂಬಂದ್ ಕೊಡ್ತಾರಲ್ಲ? ಅಲ್ಲ, ಬೆಳಗ್ಗೆಯಿಂದ ನಿಮ್ಮ ಅಪ್ಪ ಹಿಂಗ್ ಒಂದ್ ಗಳಿಗೆ ಟೀ ಕುಡಿಯಕ್ಕೂ ಬಿಟ್ಟಿಲ್ಲ. ಎದ್ದಾಗ್ಲಿಂದ ಆ ಬಲೂನು ಮಿಂಚು ಅವೆಲ್ಲ ಬೇಕು ಕಣಪ್ಪ ನನಗೆ, ತಗೊಂಬಂದ್ ಕೊಡಪ್ಪ ತಗೊಂಬಂದ್ ಕೊಡಪ್ಪ ಅಂತ ಆಟ ಮಾಡ್ದಾಗ ಪಾಪ ನಿಮ್ಮ ಅಪ್ಪ ಮನೆಗೆ ಸಾಮಾನು ತಗೊಂಬಂದಿರ ಏನಿಲ್ಲ ಪಾಪ. ಹ್ಞೂ, ನಿನ್ನೆನೂ ಪುರ್ಸತ್ತಿಲ್ದಲೆ ಕೆಲ್ಸಕ್ಕೆಲ್ಲ ಹೋಗಿತ್ತು, ಇವಾಗ ಎದ್ದಡಿಕೆಲ್ಲ ಸಾಮಾನುಗಳೆಲ್ಲ ತಗೊಂಡು ಅದು ಮಿಂಚು ಬಲೂನು ಅವೆಲ್ಲ ತಗೊಂಬರಕ್ ಹೋಗೈತೆ ನಿನ್ಗೆ, ಸುಮ್ಕಿರು. ಸಾಲದಕ್ಕೆ ನಾನು ಹೇಳ್ ಕಳ್ಸಿದೀನಿ, ಏನೋ ಹುಡುಗ ಆಸೆ ಮಾಡ್ತಿದ್ದಾನೆ, ಮರ್ತ್ ಗಿರ್ತ್ ಬಂದ್ಯಾ ತಗೊಂಬರ್ರಿ ಅಂತ ಹೇಳಿದೀನಿ, ಇಲ್ಕಣಿ ಹೇಳಿ ತಗೊಂಬರ್ತೀನಿ ಅಂತ ಹೇಳಿದಾರೆ, ಸುಮ್ಕಿರು. ಹ್ಞೂ, ನಿಮ್ಮಪ್ಪ ಇಂದು ಬೈಕ್ ಇಲ್ಲಿ ತಗೊಂಬಂದ್ ನಿಲ್ಸಿದ್ರೆ ಆಗ್ತಿತ್ತು. ಹ್ಞೂ, ಅತ್ಲಾಗಿ ನಾವಿಬ್ರಾಳು ಸೇರ್ಕೊಂಡ್ಬಿಟ್ಟು ತೊಳೆದ್ ಬಿಡವು. ಇಲ್ಲಿ ಯಾರು ದೊಡ್ಡವರು ಹುಡುಗರೇ ಕಾಣ್ತಿಲ್ಲಪ್ಪ, ಅವ್ರು ತಗೊಂಬಂದು ಇಲ್ಲಿ ನಿಲ್ಸವ್ರು ಅತ್ಲಾಗಿ. ಹ್ಞೂ, ಈ ಅಮ್ಮನ್ ನೋಡು ಯಮೋಯ್, ಹ್ಮ್ ಅಪ್ಪಯ್ಯ ತಿಪ್ಟೂರ್ಗೆ ಬೈಕಲ್ಲಿ ತಾನೇ ಹೋಗಿರೋದು, ಬೈಕ್ ಇನ್ನೆಲ್ಲಿರುತ್ತೆ? ಹ್ಮ್ ಈ ಅಮ್ಮಂಗೆ ಏನು ಗೊತ್ತಾಗಲ್ಲಪ್ಪ. ಅಪ್ಪಯ್ಯ ತಿಪ್ಟೂರಿಂದ ಬೈಕ್ ತಗೊಂಡು ಬಂದಾದ್ಮೇಲೆ ನಾವು ಬೈಕ್ ತೊಳೆಯೋದು ಸುಮ್ಕಿರು, ಅಷ್ಟ್ರಲ್ಲಿ ನಾನು ಸೈಕಲ್ ಎಲ್ಲ ತೊಳೆದು ಬಿಡ್ತೀನಿ. ಹ್ಞೂ ಎಲ್ಲ ಒಂದು ಚೆನ್ನಾಗಿರೋದು ಒಂದು ಹ್ಮ್ ಬಟ್ಟೆ ಕೊಡಿಲಿ, ಹ್ಞೂ ಸೈಕಲ್ ಮೇಲೆ ನೀರೆಲ್ಲ ಒರೆಸ್ಬಿಡ್ತೀನಿ, ಚೆನ್ನಾಗಿ ಕಾಣ್ಬೇಕು. ಹಂಗೆ ಪಳ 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 ಮೀನ್ಸ್ತಿರ್ಬೇಕಣಮ್ಮ. ಸುನೀಲನ್ ಸೈಕಲ್ಗಿಂತ ನನ್ನ ಸೈಕಲ್ಲೇ ಚೆನ್ನಾಗಿ ಕಾಣ್ಬೇಕು. ಹ್ಞೂ ಆ ಸುನೀಲ, ನಮ್ಮ ಪ್ರದೀಪ, ಪ್ರವೀಣ ಎಲ್ಲಾರ ಸೈಕಲ್ಗಿಂತ ನಂದೇ ಸೈಕಲ್ ಸಕ್ಕತ್ತಾಗಿ ಕಾಣ್ಬೇಕಣಮ್ಮ. ಹಂಗೆ ಡೆಕೋರೇಷನ್ ಮಾಡ್ತೀನಿ ನೋಡಿ ಇವತ್ತು. ಹ್ಞೂ ಮಾಡುವಂತೆ. ಹ್ಞೂ ಅಲ್ಕಳ ಪಾಪ, ನಿಮ್ಮಪ್ಪ ಏನ್ ಬೈಕ್ ತಗೊಂಡು ಹೋಗಿಲ್ ಕಣೋ, ನಮ್ಮ ಬೈಕು ಮಂತವಳ ನಿಲ್ಸೈತೆ. ಆ ಕುಮಾರಣ್ಣ ಹೋಗ್ತಿತ್ತು, ಸುನೀಲರ ಅಪ್ಪ ಏನು ತಿಪ್ಟೂರಿಗೆ ಹೋಗ್ತಿತ್ತಲ್ಲ, ಇನ್ನೇನ್ ಇಬ್ರಾಳು ಒಂದೇ ಬೈಕಲ್ಲಿ ಹೋಗಿದ್ದಾರೆ. ಹ್ಞೂ ಹ್ಞೂ ನಮ್ಮ ಬೈಕು ಮಂತಾವಳನೇ ಐತೆ. ನೋಡಲ್ಲ ಯಾರು ದೊಡ್ಡವ್ರು ಯಾರು ಕಾಣಿಸಿರ ನೋಡ, ಬೈಕ್ ತಗೊಂಬಂದು ನಿಲ್ಲಿಸ್ಲಿ. ಸರಿ ಆಯ್ತು, ಅದೇನ್ ನೋಡ್ತೀರಪ್ಪ, ನಾನು ಒಳಿಕ್ ಹೋಗ್ಬಿಟ್ಟು ಒಂದ್ರೇಟು ಆ ಪಲಾರ ಎಲ್ಲ ರೆಡಿ ಮಾಡ್ತೀನಿ. ಹ್ಞೂ ನಿಂಬೆಹಣ್ಣು ಅವೆಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು, ಎಲ್ಲ ರೆಡಿ ಮಾಡ್ಕೊಳ್ತೀನಿ. ಅಷ್ಟರಲ್ಲಿ ಬೇಗ ಸೈಕಲ್ ತೊಳೆದ್ಬಿಟ್ಟು ನೀನ್ ಏನ್ ನೀನು ಉಜ್ಜಕ ಉಜ್ತಾ ಕೂತ್ಕೋಬೇಡ, ಸೈಕಲ್ನ ಸಾಕಿನ್ ತೊಳೆದಿದ್ದು, ಬೇರೆ ಕೆಲಸ ಏನಾರು ನೋಡ್ ನಡಿ ಸಾಕು. ಹ್ಞೂ ಹೋಗಮ್ಮ, ಒಂದ್ ಈಟೆ ಈಟ ಐತೆ ತೊಳೆದ್ಬಿಟ್ಟು ಬರ್ತಿರ್ಕಂಡ್ ನಡಿ ನೀನು ಒಳಿಕೆ.
ಆಗ ಆಗ ನೋಡು ಈ ನನ್ನ ಮಗುನ, ನಮ್ ಚಂದುನ. ಅಬ್ಬಬ್ಬಬ್ಬಬ್ಬಬ್ಬ, ಅಲೇ ನನ್ಕಿಂತ ಮುಂಚೆನೇ ನೀನೆಲ್ಲ ಸೈಕಲ್ ಎಲ್ಲ ತೊಳಿತಿದ್ದಾನೆ. ಆ ಹೆಂಗ್ ಮಿಂಚಿಸಿದಾನಂದ್ರೆ ಸೈಕಲ್ ಹಂಗೆ ಪಳ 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 ಅಂತ ಹೊಳಿಬೇಕು ಹಂಗ್ ಮಿಂಚಿಸ್ಬಿಟ್ಟಿದ್ದಾನೆ. ಆ ನಾನ್ ನೋಡಿದ್ರೆ ಸುಮ್ಕೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಸುಮ್ಕೆ ತಿರ್ಗಾಡ್ತಿದ್ದೀನಿ. ಹ್ಮ್ ಹ್ಮ್ ನಾನು ಹೋಗ್ಬಿಟ್ಟು ನಾನು ಸೈಕಲ್ನ ತೊಳಿಬೇಕು ಹಂಗಾರೆ ಬೇಗ ಹೋಗ್ಬಿಟ್ಟು. ಹ್ಮ್ ನೋಡು, ನಾನಿನ್ನು ಸೈಕಲ್ ತೊಳೆದಿಲ್ಲ ಇವನ್ ಸಾಮಾನ್ಯಕ್ಕೆ. ಇದನ್ ಟ್ಯಾಂಕಿ ಹತ್ರ ಊರ್ ಹುಡುಗರೆಲ್ಲ ತೊಳಿತಿದ್ರಲ್ಲ, ಸೈಕಲ್, ಬೈಕು, ಕಾರು, ಟ್ಯಾಕ್ಟ್ರಿ ಎಲ್ಲ ತೊಳಿತಿದಾರಲ್ಲ. ನಾನು ನಮ್ ಸೈಕಲ್ ಚಂದೂನು ಇಬ್ರು ಸೈಕಲ್ ತಗೊಂಡ್ ಹೋಗ್ಬಿಟ್ಟು ತೊಳೆಯೋಣ ಅಂತ ಹೇಳಿದ್ರೆ ಈ ನನ್ ಮಗ ನೋಡ್ರಿ, ಅಲ್ಲೇ ನಾನು ಬಿಟ್ಬಿಟ್ಟೆ ಹ್ಮ್ ಸೈಕಲ್ನ ತೊಳಿತಿದಾನಲ್ಲ ಇವನು, ಅಂತವ್ನು ಇರ್ಬೇಕು ಇವನು. ಲೇ ಚಂದು, ನೀ ನನ್ನ ಮಗ, ನೀನ್ ಸಾಮಾನ್ಯದವನಲ್ಲ ಕಳ್ಳ, ನೀನು ಮಾಡೋದೆಲ್ಲ ಬರೀ ಇಂಥವ್ಲೆ ಕಳ್ಳ. ಲೇ ಇನ್ನೊಂದ್ ದಿವಸ ನೀನು ಮಾತಾಡ್ಸಿದ್ರೆ ಕೇಳು ನಿನ್ಗೆ. ಹ್ಮ್ ಮಿತ್ರ ದ್ರೋಹಿ ಕಳ್ಳ, ಮಿತ್ರ ದ್ರೋಹಿ ಕಣೋ ಚಂದು ನೀನು. ಹ್ಮ್
ಲೋ ಲೋ ಸುನೀಲ, ಇದ್ಯಾಕಲ್ಲ ನನ್ನ ಮೇಲೆ ಹಿಂಗ್ರೇಗಾಡ್ತಿದ್ಯಾ? ನಾನೇನಲ್ಲ ಮಾಡ್ದೆ? ಹ್ಮ್ ನೋಡು ನೋಡು, ಸುಮ್ ಸುಮ್ಕೆ ಬಂದ್ಬಿಟ್ಟು ನನ್ನ ಮೇಲೆ ಬೇಜಾರು ಮಾಡ್ಕೊಳೋದು. ನಾನು ಏನ್ ಮಾಡ್ದೆ ಅಂತ ಇವಾಗ ನೀನ್ ಕೋಪ ಮಾಡ್ಕೊಂಡಿದ್ಯಾ? ಹೇಳಪ್ಪ ನೀನೇ ಒಂದ್ ರೇಟು. ಆ
ಕಣಲ್ಲ ಚಂದು, ಸಲ ಸಲ ನಾನು ಆಯ್ತು ಪೂಜೆ ಮಾಡ್ಬೇಕಾದ್ರೆ ನಾವು ಇಬ್ರಾಳು ಸೈಕಲ್ ತಗೊಂಡ್ ಹೋಗ್ಬಿಟ್ಟು ತೊಳ್ಕೊಂಡ್ ಬರ್ತಿದ್ದು ತಾನೆ. ಆ ಇಬ್ರಾಳ್ ಸೈಕಲ್ ಸೇರ್ಕೊಂಡ್ಬಿಟ್ಟು ಇಬ್ರು ಸೈಕಲ್ ಎಲ್ಲ ತೊಳೆದ್ಬಿಟ್ಟು ನಾವೇ ಡೆಕೋರೇಷನ್ ಎಲ್ಲ ಮಾಡ್ತಿದ್ದು ತಾನೆ, ಬಲೂನು ಮಿಂಚು ಎಲ್ಲ ಕಟ್ತಿದ್ದು ತಾನೆ. ಈ ಸಲ ಮಾತ್ರ ನನಗ್ ಬಿಟ್ಬಿಟ್ಟು ನೀನ್ ಮಾತ್ರ ತೊಳಿತಿದ್ಯಾ? ನಾನು ಮಂತವಿಂದ ನಮ್ಮ ಅಜ್ಜಿ ಪಾಪ ಸೈಕಲ್ ತೊಳಿಲ್ಲ ಪಾಪ ಅಂತ ಹೇಳ್ತು. ನಾನಿದ್ದವನು ಅಜೆ ಅಜೆ ನಾನು ಚಂದು ಇಬ್ರಾಳುನು ತೊಳಿತೀವಿ ತಡಿ ಅಜ್ಜಿ. ಹ್ಮ್ ಸಲ ಸಲನು ನಾವು ವರ್ಷ ವರ್ಷ ಆಯ್ತು ಪೂಜೆಗೆ ಹಂಗೆ ಮಾಡೋದು, ಟ್ಯಾಂಕಿ ಹತ್ರ ಹೋಗಿ ತೊಳ್ಕೊಂಡ್ ಬರ್ತೀವಿ ಸುಮ್ಕಿರಜ್ಜಿ ಅಂತ ಹೇಳ್ದೆ ನಾನು. ಹ್ಮ್ ನಿಂತಾವ್ ಬಂದ್ರೆ ಬಾರ್ಲೆ ಇಬ್ರು ಸೈಕಲ್ ತೊಳ್ಕೊಂಡ್ ಬರೋಣ ಅಂತ ಬ ಕರಿಯಕ್ ಬಂದ್ರೆ ನೀನು ನನಗ್ ಬಿಟ್ಟೆ ಸೈಕಲ್ ಎಲ್ಲ ತೊಳಿತಿದ್ಯಾ? ಇಷ್ಟೇ ಕಳಲ್ಲ ಲೇ, ಮಿತ್ರ ದ್ರೋಹಿ ಕಣಲ್ಲ ಚಂದು ನೀನು. ಹ್ಮ್ ಹೋಗು, ನಿನ್ ಜೊತೆ ಟೂ ಬಿಟ್ಟಿದ್ದೀನಿ, ಇನ್ನೊಂದ್ ದಿವಸ ಮಾತಾಡ್ಸಲ್ ಕಣದು.
ಹ್ಮ್ ನಿನ್ ಜೊತೆ ಅಂತ ನಾನು ಯಾವತ್ತೂ ಬರಲ್ಲ ಕಣಲ್ಲ, ಹೋಗಲ್ಲ ಹೋಗಲ್ಲ, ಅದೇನ್ ಮಾಡ್ಕೊಂತೀಯ ಮಾಡ್ಕೊ ಹೋಗು, ಬಾಯ್ ಕಣ, ಬರ್ತೀನಿ ನಾನು. ಮಾಡ್ತಾನ ನೋಡ್ರಿ ಇವ್ನ್ ಚಂದುನ. ನಾನು ನನ್ ಕುಚುಕು ಅಲ್ವಾ, ನನ್ ದೋಸ್ತಿ ಅಲ್ವಾ, ಚಡ್ಡಿ ದೋಸ್ತು ಅಲ್ವಾ, ಅದಕ್ಕೆ ನಾನು ಇಬ್ರಾಳು ಸೇರ್ಕೊಂಡ್ಬಿಟ್ಟು ನನ್ ಸೈಕಲ್ ಅವ್ನ್ ಸೈಕಲ್ ಎಲ್ಲ ತೊಳೆಯೋಣ. ಹ್ಮ್ ಎಲ್ಲ ನಾವೇನೇ ಬಲೂನು ಮಿಂಚು ಎಲ್ಲ ನಮ್ಮ ಅಪ್ಪಯ್ಯ ಜಾಸ್ತಿ ಮಿಂಚು ಎಲ್ಲ ತಗೊಂಬಂದ್ ಕೊಡುತ್ತೆ, ಇವನ್ ಸೈಕಲ್ಗೂ ಕೊಡೋಣ, ಇಬ್ರಾಳ್ದು ಡೆಕೋರೇಷನ್ ಒಂದೇ ತರ ಸೈಕಲ್ ಎಲ್ಲ ಮಾಡೋಣ ಅಂತ ನಾನೇನೋ ಆಸೆ ಮಾಡ್ಕೊಂಡ್ ಬಂದ್ರೆ ಹೆಂಗ್ ಮಾಡಿದ ನೋಡ್ರಿ, ನನಗ್ ಬಿಟ್ಟೆ ನನಗೆ ಸೈಕಲ್ ತೊಳಿತಿದ್ದಾನಲ್ಲ ಇವನು, ಬೇಜಾರಾಗಲ್ವಾ ನನಗೆ? ನೀವೇ ಹೇಳ್ರಿ ಒಂದ್ರಿಟು. ಸರಿ ಬಿಡ್ರಿ. ಹ್ಮ್ ನಾನೇನು ಇವನ್ಗಿಂತ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡ್ಕೊಂಡು ಮಿಂಚೆಲ್ಲ ಹಾಕೊಂಡು ಹ್ಮ್ ಜಾಸ್ತಿ ಚೆನ್ನಾಗಿದ್ದಾನೆ ಪೂಜೆ ಎಲ್ಲ ಮಾಡ್ತೀನಿ. ಹ್ಮ್ ಇವನ್ಗಂತೂ ಕರಿಯಲ್ಲ ನಾನು.
ಲೋ ಲೋ ಸುನೀಲ, ಲೋ ಈ ಕಡೆ ತಿರ್ಗಲ್ಲ ಸುನೀಲ, ಯಾಕಲ್ಲ ಕೋಪ ಮಾಡ್ಕೊಂಡು ಹೋಗ್ತಿದ್ಯಾ? ಲೋ ಲೋ ಸುನೀಲ, ಸಾರಿ ಕಣಲೋ, ಪ್ಲೀಸ್ ಕಣಲ, ತಿರ್ಗಲ್ಲ ಸುನೀಲ, ಹಿಂಗೆಲ್ಲ ಬೇಜಾರ್ ಮಾಡ್ಕೊಂಡು ಹೋಗ್ಬೇಡ ಕಣಲೋ. ಹ್ಞೂ ನಮ್ಮ ಅಮ್ಮಯ್ಯ ಇದ್ದಿದ್ದು ನೀರ್ ಬಿಟ್ಟಿದ್ರಲ್ಲ ಇಲ್ಲೇನೇನೆ, ಇಲ್ಲೇ ತೊಳೆದ್ ಬಿಡ್ಲ ಪಾಪ, ಟ್ಯಾಂಕಿ ಹತ್ರ ಇನ್ನೇನು ಹೋಗ್ತೀರಾ ಅಂತ ಹೇಳ್ತು, ಅದಕ್ಕೆ ಇಲ್ಲೇ ತೊಳೆದ್ ಬಿಟ್ಟ ಕಣಲೋ, ಪ್ಲೀಸ್ ಕಣಲ್ಲ ಸುನೀಲ. ಇವಾಗ ಇನ್ನೇನಪ್ಪ, ನನ್ನ ಸೈಕಲ್ ತೊಳೆದಾಗೈತೆ, ಇವಾಗ ಬರ್ತೀನಿ ನಡಿ ನಿಮ್ಮಂತವ ಇಬ್ರಾಳು ಸೇರ್ಕೊಂಡ್ಬಿಟ್ಟು ನಿನ್ ಸೈಕಲ್ ಎಲ್ಲ ತೊಳೆಯೋಣ, ತೊಳೆದು ಇಬ್ರಾಳು ಸೈಕಲ್ನ ಒಂದೇ ತಾವ್ ನಿಲ್ಲಿಸ್ಬಿಟ್ಟು ಪೂಜೆ ಮಾಡೋಣ ಕಣೋ, ನಿಮ್ಮಂತವಲ್ಲೇ ಪೂಜೆ ಮಾಡೋಣ ಕಣ್ ನಡಿ. ಹ್ಞೂ ಅದಕ್ಕೇನಂತೆ, ಹ್ಞೂ ಮಿಂಚು ಬಲೂನ್ ಎಲ್ಲ ಹಾಕ್ಬಿಟ್ಟು ಅಲ್ಲೇ ಪೂಜೆ ಮಾಡೋಣ ನಡಿಲ್ಲ ಸುನೀಲ, ಪ್ಲೀಸ್ ಕಣಲ್ಲ, ಹಿಂಗೆಲ್ಲ ಬೇಜಾರ್ ಮಾಡ್ಕೋಬೇಡ ಕಣಲ್ಲ.
ಬೇಡ ಬೇಡ ಹೋಗು. ಹ್ಮ್ ನೀನ್ ಹಿಂಗೆಲ್ಲ ಮಾಡ್ತೀಯ ಅಂತ ಅನ್ಕೊಂಡಿರಲ್ಲ ಕಣಲ್ಲ ಚಂದು, ನಾನ್ ಆಸೆಗೆ ಕರಿಯಕ್ ಬಂದ್ರೆ ನೀನ್ ಹಿಂಗ್ ಮಾಡ್ತೀಯಾ? ಬಿಡು ಹೋಗ್ತೀನಿ ನಾನು. ಹ್ಮ್ ನೀ ಏನು ಬೇಡ, ನಮ್ಮಂತವೇನೋ ಪೂಜೆ ಮಾಡಕ್ಕೇನ್ ಬರ್ಬೇಡ ನೀನು, ನಿನ್ ಸೈಕಲ್ನ ನೀನೇ ಪೂಜೆ ಮಾಡ್ಕೊಂಡ್ ಹೋಗು. ಹ್ಮ್ ಇತ್ತೀಚೆಗೆ ಯಾಕ ನೀನು ದೊಡ್ಡವನಾಗ್ತಾ ಆಗ್ತಾ ಹ್ಮ್ ಫ್ರೆಂಡ್ಶಿಪ್ಗೆ ಮರ್ತೆ ಬಿಟ್ಟಿದ್ಯಾ ಕಣಲು, ನನ್ನ ಮೇಲೆ ನಿನಗೆ ಒಂದ್ ರೇಟು ನನ್ನ ಪ್ರೀತಿ ಇಲ್ಲ ಕಣಲ್ಲ. ಹ್ಮ್ ಫ್ರೆಂಡ್ಶಿಪ್ ಅನ್ನೋದೇ ಮರ್ತ್ ಬಿಟ್ಟೆ ಕಣ, ಹೋಗು ಚಂದು, ಹೋಗ್ ಹೋಗಿ ಇರ್ಲಿ.
ಲೋ ಲೋ ಸುನೀಲ, ಹಿಂಗೆಲ್ಲ ಹೇಳ್ಬೇಡ ಕಣಲ್ಲ, ನನಗೆ ಬೇಜಾರಾಗುತ್ತೆ. ಲೋ ನೀನ್ ನನ್ನ ಕುಚಿಕೋ ಅಲ್ವಲ್ಲ, ನೀನ್ ನನ್ನ ಚಡ್ಡಿ ದೋಸ್ತು ತಾನೇ, ಹಿಂಗೆಲ್ಲ ಹೋಗ್ಬಿಟ್ರೆ ಆಗುತ್ತೇನಲ್ಲ, ಪ್ಲೀಸ್ ಕಣಲ್ಲ, ಈ ಕಡೆ ತಿರ್ಗಲೋ. ಲೋ ಸುನೀಲ ಪ್ಲೀಸ್ ಕಣಲೋ. ಓ ಲೋ ಸುನೀಲ, ನೀನ್ ಹಿಂಗೆಲ್ಲ ಬೇಜಾರ್ ಮಾಡ್ಕೊಂಡು ಹೋದ್ರೆ ನನಗೆ ಹೆಂಗಾಗುತ್ತೆ ಹೇಳು, ನನಗೂ ಬೇಜಾರಾಗುತ್ತೆ ಕಣಲ್ಲ, ಪ್ಲೀಸ್ ಕಣಲ್ಲ. ಇವತ್ತೊಂದ್ ದಿವಸ ಏನೋ ಹಿಂಗ್ ತಪ್ಪು ಮಾಡ್ಬಿಟ್ಟೆ, ಮುಂದಿನ ವರ್ಷದಿಂದ ಹಂಗೆಲ್ಲ ಮಾಡಲ್ಲ ಕಣಲ್ಲ. ಆಯ್ತು ಬಾ, ನನ್ನ ಸೈಕಲ್ ಎಲ್ಲ ತೊಳೆದಾಯ್ತು ನಡಿ, ಇಬ್ರಾಳು ಸೇರ್ಕೊಂಡ್ಬಿಟ್ಟು ನಿನ್ ಸೈಕಲ್ ತೊಳೆಯೋಣ. ಆಮೇಕಿಂದ ನನ್ನ ಸೈಕಲ್ ನಿನ್ ಸೈಕಲ್ ಎಲ್ಲ ಒಂದೇ ತಾವು ನಿಲ್ಲಿಸ್ಬಿಟ್ಟು ಡೆಕೋರೇಷನ್ ಎಲ್ಲ ಮಾಡ್ಬಿಟ್ಟು ಮಿಂಚು ಎಲ್ಲ ಹಾಕ್ಬಿಟ್ಟು ಬಲೂನು ಬಾಳೆಕಂದೆಲ್ಲ ಕಟ್ಟಿ ಸಖತ್ತಾಗಿ ಪೂಜೆ ಮಾಡಕ್ ನಡಿಯೋ. ಹ್ಞೂ ಊರ್ ರೌಂಡ್ ಒಂದ್ ಎರಡ್ ಮೂರ್ ರೌಂಡ್ ಹೊಡೆದ್ ಬಿಡೋಣ. ಹ್ಞೂ ಲೋ ಸುನೀಲ, ಸಾಕಂಡ್ ನಗೋ, ಇವಾಗ ನೀನ್ ಜಾಸ್ತಿ ಬೇಜಾರಾಗ್ಬೇಡ, ನಗೋ ಸುನೀಲ. ಲೋ
ಸರಿ ಆಯ್ತು ಬಿಡು, ನಾನೇನು ಅಷ್ಟೇನ್ ಬೇಜಾರ್ ಮಾಡ್ಕೊಳ್ಳಿಲ್ಲ ಅಲ್ಕಣಲ್ಲ ಚಂದು, ನಾನೇನ್ ಬೇಜಾರೇನ್ ಮಾಡ್ಕೊಳ್ತಿರಲಿಲ್ಲ. ಬೇರೆ ಯಾರಾದ್ರೂ ನನಗೆ ಬಿಟ್ಟು ತೊಳೆದ್ರೆ ನನಗೇನ್ ಬೇಜಾರಾಗ್ತಿರಲಿಲ್ಲ. ನೀನ್ ನನ್ನ ಫ್ರೆಂಡ್ ಅಲ್ವಾ, ನಿನ್ ಮೇಲೆ ನನಗೆ ಜಾಸ್ತಿ ಪ್ರೀತಿ ಕಣಲ್ಲ, ಅದಕ್ಕೋಸ್ಕರ ನಮ್ಮ ಅಪ್ಪಯ್ಯ ಬಲೂನು ಮಿಂಚು ಎಲ್ಲ ಜಾಸ್ತಿ ತಗೊಂಡ್ಬರುತ್ತೆ. ಹ್ಮ್ ಅವ್ರ ಬೈಕಿಗೆಲ್ಲ ಹಾಕ್ಸೋದಕ್ ಬಿಡಲ್ಲ, ಅವರು ಸಿಂಪಲ್ ಆಗಿ ಆ ಒಂದು ಹೂವಿನಾರ ಹಾಕ್ಬಿಟ್ಟು ಎಲ್ಲ ಅರಿಶಿನ ಕುಂಕುಮ ಇಬ್ಬತ್ತು ಗಟ್ಟಿ ಎಲ್ಲ ಹಾಕ್ಬಿಟ್ಟು ಏನಂದ್ರೆ ಒಂದ್ ಸ್ವಲ್ಪ ಪೂಜೆ ಎಲ್ಲ ಮಾಡ್ತಾರ ಅಷ್ಟೇ. ಅವ್ರು ಜಾಸ್ತಿ ಬಲೂನು ಮಿಂಚು ಎಲ್ಲ ಹಾಕ್ಸಕ್ ಬಿಡಲ್ಲ. ಹ್ಮ್ ನಮ್ ಟ್ಯಾಕ್ಟ್ರಿಗೆ ಮಾಡಕ್ ಹೋದ್ರೆ ನಮ್ ಟ್ಯಾಕ್ಟ್ರಿಗೂ ಮಾಡ್ಸಲ್ ಕಣವ, ನಮ್ಮ ಅಪ್ಪಯ್ಯ ಬೈಯುತ್ತೆ. ಹ್ಮ್ ಜಾಸ್ತಿ ಮಿಂಚು ಎಲ್ಲ ಏನು ಹಾಕ್ಬೇಡ ಸುಮ್ಕಿರು ಅಂತ ಹೇಳುತ್ತೆ. ಅದಕ್ಕೆ ಮಿಂಚು ಎಲ್ಲ ಜಾಸ್ತಿ ತಗೊಂಡ್ ಬರುತ್ತಲ್ಲ, ಅದಕ್ಕೆ ನಿನ್ ಸೈಕಲ್ಗೂ ಕೊಡೋಣ, ಇಬ್ರಾಳುನು ಚೆನ್ನಾಗಿ ಇದ್ ಮಾಡೋಣ ಅಂತ ನಾನ್ ಕರೆದ್ರೆ ನೀನ್ ಹಿಂಗ್ ಮಾಡ್ದೆ ಅಷ್ಟೇ. ಸರಿ ಆಯ್ತು ಬಾ, ಇವಾಗ ಏನೋ ನೀನು ಅರ್ಜೆಂಟ್ ಅಲ್ಲಿ ಮರ್ತೋಗ್ಬಿಟ್ಟು ಹಿಂಗ್ ಮಾಡಿದೀಯಾ, ಬಾ ನನ್ ಸೈಕಲ್ ತೊಳಿಯೋಣ ಬಾ ಇವಾಗ, ನಮ್ಮಂತವಳೆ ಹೋಗೋಣ ಹಂಗಾರೆ. ಇನ್ನೊಂದ್ ವಿಷಯ ಏನ್ ಗೊತ್ತೇನಲ್ಲ, ಲೋ ಆ ಪಿಂಕಿಗೆ ಹೊಸ ಸೈಕಲ್ ತಗೊಂಬಂದ್ ಕೊಟ್ಟಿದ್ದಾರೆ, ಪಿಂಕಿಗೆ ತಗೊಂಬಂದ್ ಕೊಟ್ಟಿದ್ದಾರೆ. ಅವ್ನ್ ಪ್ರದೀಪ, ನಮ್ ಪ್ರವೀಣ ಎಲ್ಲಾರು ಅವ್ರು ಹೊಸ ಸೈಕಲ್ ನೋಡಕ್ ಹೋಗಿದ್ದಾರೆ. ಅವ್ರು ನಮಗ್ ಬಿಟ್ಟೇ ಇಲ್ಲ. ಸೈಕಲ್ ಎಲ್ಲ ಪೂಜೆ ಎಲ್ಲ ಮಾಡ್ತಿದಾರೆ ಕಣಲು, ಸಖತ್ತಾಗೆಲ್ಲ ಬಲೂನ್ ಎಲ್ಲ ಹಾಕೊಂಡ್ಬಿಟ್ಟು ಎಲ್ಲ. ಹ್ಮ್ ಬಾ ಹೋಗೋಣ ನಾವು ಬೇಗ, ನಿನ್ ಸೈಕಲ್ ನನ್ ಸೈಕಲ್ ಎಲ್ಲ ನಾವು ಇದ್ ಮಾಡ್ಬಿಟ್ಟು ನಾವು ಓಡ್ಸಾಡೋಣ ಕಣ, ಬಾರ ಹೋಗೋಣ ಬೇಗ ಬೇಗ. ಹ್ಮ್ ನಾವೇ ಕಣೋ ಟೈಮ್ ಮಾಡಿರೋದು, ಲೇಟಾಗಿ ಮಾಡ್ತಿರೋದು, ಅವರೆಲ್ಲ ಪೂಜೆ ಎಲ್ಲ ಮಾಡಿ ಮುಗಿಸ್ಬಿಟ್ಟಿದಾರೆ ಕಣಲ್ಲ. ಹ್ಮ್
ಹ್ಮ್ ನೀನೇ ಕಣ್ ಹೇಳು. ಹ್ಮ್ ನೀನು ಬೇಗ ಇಷ್ಟೊತ್ತಿಗೆ ತೊಳೆದ್ಬಿಟ್ಟಿದ್ರೆ ಸೈಕಲ್ನ, ಇನ್ನೇನು ಹೋಗ್ಬಿಟ್ಟು ಮಿಂಚು ಬಲೂನೆಲ್ಲ ಹಾಕೊಂಡ್ಬಿಟ್ಟು ನಾವು ಪೂಜೆ ಎಲ್ಲ ಮಾಡ್ಬಿಟ್ಟು ಬಾಳೆಕಂದೆಲ್ಲ ಹಾಕ್ಬಿಟ್ಟು ಪೂಜೆ ಎಲ್ಲ ಮಾಡಿ ಹೆಂಗ ನಾವು ಇದು ಮಾಡ್ತಿರಲ್ವಾ ಬೇಗ ಬೇಗ. ಬಾಳೆಕಂದ್ ಕುಯ್ಕೊಂಬಂದಿದ್ಯಾ, ಕುಯ್ಕೊಂಬಂದಿಲ್ವಾ ನೀನು ಇನ್ನು? ಹಾ
ಓ ಇಲ್ ಕಣಲ್ಲ, ಬಾಳೆಕಂದ್ ಕುಯ್ಕೊಂಬರ್ತೀನ ಅಂತ ಹೋಗ್ತಿದ್ದೆ, ನಮ್ ತಾತ ಬೈತು. ಹ್ಮ್ ಕೈಗೆ ಕುಯ್ಕೊಂಡಿದ್ಯಾ ಸುಮ್ಕಿರುವ, ನಾನೇ ಹೋಗ್ಬಿಟ್ಟು ಬಾಳೆಕಂದವೆಲ್ಲ ಕುಯ್ಕೊಂಬರ್ತೀನಿ, ನೀನ್ ಅದೇ ಸೈಕಲ್ ತೊಳ್ಕೊಂಡ್ ಹೋಗು ಅಂತ ಬೈತು. ಅದಕ್ಕೆ ನಾನು ಸುಮ್ಕಾಗ್ಬಿಟ್ಟೆ ಕಣಲ್ಲ ಚಂದು. ಹ್ಮ್ ನಿನ್ಗೂ ಇಲ್ಲ ಅಲ್ವಾ, ಅಲ್ಲೇ ನಮ್ಮಂತವ್ಲೇನೆ ಐತೆ ಕಣ್ ಬಾ, ನಮ್ ತಾತ ತಗೊಂಬರುತ್ತೆ. ಹ್ಮ್
ಹಾ ಏನಿದ್ರು ಆಯುಧ ಪೂಜೆ ಬಂದ್ರೆ ಮಾತ್ರ ಆ, ನೋಡಕ್ಕೆ ಎರಡು ಕಣ್ ಸಾಲದು ಮಾತ್ರ. ಹ್ಞೂ ಅಬಾ ಅಬಾ ಬಾಬಾ ನಮ್ಮೂರವರು ಅಲ್ಲಿ ನೋಡ್ರಿ, ಅಲ್ಲಿ ಆ ಟ್ಯಾಂಕಿ ಹತ್ರ ಆಗ್ಲಿ ಅದು ನೀರ್ ಬಿಟ್ಟಿದ್ದಾರೆ ಅಲ್ಲೆಲ್ಲ ಮಂತವೆಲ್ಲ ಬೈಕ್ಗಳು, ಕಾರ್ಗಳು, ಟ್ಯಾಕ್ಟ್ರಿಗಳು, ಅಯ್ಯೋ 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 ಎಲ್ಲ ಎಲ್ಲ ನಿಲ್ಲಿಸ್ಕೊಂಡ್ಬಿಟ್ಟು ಅದು ಎಷ್ಟು ಚೆನ್ನಾಗಿ ತೊಳಿತಿದಾರೆ ಅಂದ್ರೆ ಹ್ಞೂ ಒಬ್ರಿಗಿಂತ ಒಬ್ರು ಒಬ್ರಿಗಿಂತ ಒಬ್ರು ಹೆಚ್ಚಾಗಿ ತೊಳಿತಿದ್ದಾರೆ, ನೋಡಕ್ಕೆ ಎರಡು ಕಣ್ ಸಾಲದು. ಹ್ಞೂ ಅಬ್ಬಾ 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 ಕೆಲವು ಮಕ್ಳುಗಳಂತೂ ಅವ್ರ ಸೈಕಲ್ಗಳನ್ನ ತೊಳಿತಿರೋದ್ ನೋಡ್ರಿ. ಹಾ ಕೆಲವರಂತೂ ಸೈಕಲ್ಗಳನ್ನೆಲ್ಲ ಆ ಹೂವಿನ ಹಾರ ಅಂತೆ, ಆ ಬಲೂನ್ ಅಂತೆ, ಮಿಂಚು ಅಂತೆ ಎಲ್ಲ ಕಟ್ಕೊಂಡು ಪೂಜೆ ಎಲ್ಲ ಮಾಡಿ ಏನ್ ಸೈಕಲ್ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಟ್ರೀನ್ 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 ಅನ್ನಿಸ್ಕೊಂಡು ಓಡಾಡ್ತಿರೋದೇನ್ ನೋಡ್ತೀರಾ? ಆ ನೋಡಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಖುಷಿ ಆಗ್ತಿರುತ್ತೆ. ಎಲ್ರು ಒಬ್ರಿಗೊಬ್ರು ಆ ಕಾರ್ಗಳು, ಆಟೋಗಳು, ಬೈಕ್ಗಳು, ಹ್ಞೂ ಆ ಟ್ಯಾಕ್ಟ್ರಿ ಎಲ್ಲದನ್ನು ತೊಳೆದು ತೊಳೆದು ಪೂಜೆಗೆಲ್ಲ ಕರಿತಿರೋದೇನ್ ನೋಡ್ತೀರಾ? ಹಾ ಅದೇನ್ ಖುಷಿನೋ, ನಮ್ಮ ಖುಷಿ ಅಂದ್ರೆ ಖುಷಿ. ಹ್ಞೂ ಅಲ್ಲ ಎಲ್ಲ ಸರಿ, ಇವು ನಮ್ಮ ಎಲ್ಲಾರು ಅವ್ರವ್ರ ಬೈಕು ಕಾರೆಲ್ಲ ತೊಳ್ಕೊಂಡು ನೋಡ್ರಿ ಅದು ಎಷ್ಟು ಚೆನ್ನಾಗೆಲ್ಲ ಇದ್ ಮಾಡ್ತಿದಾರೆ. ನಮ್ಮನೆ ನಮ್ಮನೆಯವ್ರು ಇದಾರೆ. ಈ ಹುಡುಗ ನೋಡಿದ್ರೆ ಇವನ್ ಸಣ್ಣವನು ಎತ್ಲಾಗೋ ಆಟ ಆಡಕ್ ಹೋಗಿದ್ದಾನೆ. ಹಾ ಅವ್ನ್ ಸೈಕಲ್ ಆದ್ರೂ ತಗೊಂಬಂದ್ ನಿಲ್ಲಿಸ್ಕೊಂಡು ಒಂದ್ರೇಟು ನೀರ್ ಬರ್ತಿದ್ದಾರೆ, ಟ್ಯಾಂಕಿಲ್ ನೀರ್ ಬಿಟ್ಟಿದ್ದಾನೆ.
ಒಂದ್ರೇಟು ಸೈಕಲ್ ನಾನು ತೊಳೆಯೋದು ಬೇಡವಾ? ಹ್ಞೂ, ನಮ್ಮಜ್ಜ ಎತ್ಲಾಗ ಹೋಗೈತೆ, ತೋಟ ತಾವಲು ಎತ್ಲಾಗ ಹೋಗೈತೆ. ಈ ಹುಡುಗ ಅಂತೂ ಬೆಳಿಗ್ಗೆ ಎದ್ದಾಗ ಸಾಮಾನ್ ತಗೊಂಬರ್ತೀನಂತ ತಿಪ್ಟೂರಿಗೆ ಹೋಗಿದ್ದಾನೆ. ಹ್ಞೂ, ಇವನ್ ಸಣ್ಣವನು ಆಟ ಮಾಡ್ಬಿಟ್ಟು ಮಿಂಚು ಅದೇನೇನೋ ಬೇಕು ಕಣಪ್ಪ ಅಂತ ಆಟ ಮಾಡ್ಕೊಂಡು ಹೋಗಿದ್ದಾನೆ. ಟ್ಯಾಕ್ಟ್ರಿ ಬೇರೆ ಪೂಜೆ ಮಾಡ್ಬೇಕಲ್ವೇಂದ್ರಪ್ಪ, ಆಯ್ತು ಪೂಜೆ ಅಲ್ವಾ, ವರ್ಷವಿಡೀ ಅನ್ನ ಕೊಡುತ್ತೆ ನಮ್ಗೆ, ಚೆನ್ನಾಗಿ ಪೂಜೆ ಮಾಡ್ಬೇಕಲ್ವಾ? ಹ್ಞೂ, ಅದಕ್ಕೆ ನಮ್ಮ ಹುಡುಗ ಅಲ್ಲಿ ಹೋಗಿದ್ದಾನೆ. ಹ್ಞೂ, ಇನ್ನು ಟ್ಯಾಕ್ಟ್ರಿ ತೊಳೆದಿಲ್ಲ, ಅವನು ಬಂದ ಅದು ಯಾವಾಗ ತೊಳಿತಾನೋ, ಬೈಕ್ಗಳು ತೊಳೆದಿಲ್ಲ. ಹ್ಞೂ, ನಮ್ಮ ಅಜ್ಜನ ಬೈಕ್ ತೊಳೆದಿಲ್ಲ, ಇವ್ ನಮ್ಮ ಸಣ್ಣ ಒಂದು ಸೈಕಲ್ ತೊಳೆದಿಲ್ಲ. ಆ ಏನೇನು ಮಾಡೋದು ಏನೋ ಯಾರಿಗೂ ಜ್ಞಾನ ಇಲ್ಲ. ಹ್ಞೂ, ನನ್ನ ಕೈಲಿ ಆಗಲ್ಲ, ನಾನು ಏನು ಮಾಡೋಣ ಹೇಳ್ರಿ? ಹಾ, ಇವೆಲ್ಲ ಇವ್ರು ಮಾಡ್ಕೋಬೇಕು ತಾನೇ ಕೆಲ್ಸಗಳ್ನ. ಹಾ, ಒಂದ್ರಿಟ್ಟು ಬೇಗ ಎದ್ಬಿಟ್ಟು ಕೆಲ್ಸಗಳು ಮಾಡ್ಕೋಬೇಕು. ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಲ್ಲ. ನಮ್ಮ ಹುಡುಗಿ ಪಾಪ ಹುಡುಗಿ ಆ ಒಳಗಡೆ ಎಲ್ಲ ಪೂಜೆಗೆಲ್ಲ ಸಾಮಾನುಗಳೆಲ್ಲ ರೆಡಿ ಮಾಡ್ಕೊಳ್ತಿದ್ದಾಳೆ. ಪೂಜೆ ಸ ಪೂಜೆ ಎಲ್ಲ ಮಾಡ್ಬೇಕಲ್ಲ ಇನ್ನೇನು, ಅದಕ್ಕೋಸ್ಕರ. ಹಾ, ಏನ್ ಮಾಡೋದು ಇವಾಗ? ಇವ್ರು ಯಾವಾಗ ಎಲ್ಲ ಇದ್ ಮಾಡ್ತಾರೆ ಅಂತ ಒಂದೂ ಗೊತ್ತಾಗ್ತಿಲ್ವಲ್ಲ ನನ್ಗೆ. ಹಾ,
ಅಜಯ್ ಅಜಯ್ ಹ್ಮ್ ತಾತ ಎತ್ಲಕ್ ಹೋಗೈತಜೆ, ಇನ್ನು ಬಂದಿಲ್ವಾ ತೋಟದಿಂದ? ಆ
ಎತ್ಲಾಕ್ ಹೋಗಿದ್ದಲ್ಲ ನೀನು? ಈಟತ್ತವರೆಗೂ ಎತ್ಲಾಕ್ ಹೋಗಿದ್ದೆ ನೀನು, ಇವಾಗ ಬಂದ್ಬಿಟ್ಟು ತಾತ ಎತ್ಲಾಕ್ ಹೋಯ್ತು ಅಂತ ಕೇಳ್ತಿದ್ಯಲ್ಲ, ನನ್ಗೇನ್ ಗೊತ್ತು ನಿನ್ ತಾತ? ಹಾ, ಎಲ್ ತೋಡುತ್ತಾ ಹೋಗೈತೋ ಏನು, ಗೌಡ್ರು ಮಂತವ ಏನು ಮಾತಾ, ಗೌಡ್ರು ಬೇರೆ ಕರೆದಿದ್ರು, ಅಲ್ಲಿ ಹೋಗಿದಾನೋ ನನ್ಗೇನ್ ಗೊತ್ತಪ್ಪ? ಹಾ, ನೀನ್ ತಾನೇ ಊರೊಳಗೆ ಹೋಗಿದ್ದವನು, ನಿಮ್ ತಾತ ಅಲ್ಲೇ ಎಲ್ಲಾರು ಇದ್ದಿದ್ರೆ ಸಿಗ್ಬೇಕಿತ್ತು, ನನ್ಗೇನ್ ಗೊತ್ತು ಹೇಳು? ಇವಾಗ ಬಂದ್ಬಿಟ್ಟು ಅಲ್ಲಿ ನೋಡ್ಲ, ಅಲ್ಲಿ ಅಲ್ಲಿ ನೋಡು, ಅಲ್ಲಿ ಊರು ಹುಡುಗರೆಲ್ಲ ನೋಡು, ಸೈಕಲ್ಲು, ಬೈಕು, ಟ್ಯಾಕ್ಟ್ರಿ, ಕಾರು ಎಲ್ಲ ತೊಳ್ಕೊಂಡು ನೋಡ ಪೂಜೆ ಎಲ್ಲ ಮಾಡ್ತಿರೋದು. ನೀನು ಊರ್ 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 ಊರು ತಿರ್ಗಾಡಕ್ ಹೋಗ್ತೀಯಲ್ಲ ನೀನು, ಮನೆ ಮಠ ಅನ್ನೋ ಜ್ಞಾನ ಆಯ್ತಾ ನಿನ್ಗೊಂದಿಟ್ಟು? ಹಾ,
ಈ ಅಜ್ಜಿ ನೋಡು ನನಗ್ ಬೈಯೋದು. ಅಜಯ್, ನಾನು ಅದಕ್ಕೆ ತಾತನ್ ಕೇಳಿದ್ದು. ಹ್ಮ್ ಹ್ಮ್ ಬೈಕು ತೊಳೆಯಕ್ಕೆ ನನಗೇನು ಬೈಕು ಹ್ಮ್ ತಳ್ಕೊಂಬರಕ್ ಆಗುತ್ತಾ ನನ್ನ ಕೈಲಿ? ಹ್ಮ್ ನೋಡು ಈ ಅಜ್ಜಿ ನನಗೇನ್ ಟ್ಯಾಕ್ಟ್ರಿ ಓಡ್ಸಕ್ ಬರುತ್ತೆ? ಟ್ಯಾಕ್ಟ್ರಿ ನಿಲ್ಲಿಸ್ಬಿಟ್ಟು ತೊಳೆಯೋದಕ್ಕೆ ನನ್ ಮೇಲೆ ರೇಗಾಡ್ತಿದ್ಯಲ್ಲ ಈ ಅಜ್ಜಿ.
ಅಲ್ಲ, ನಿನ್ಗೇನ್ ಬೈಕ್ ತೊಳಿ ಅಂತ ಹೇಳ್ತಿದ್ದೀನ, ನೀನ್ ಸೈಕಲ್ನಾರ ತೊಳ್ಕೊಳದಲ್ವಲ್ಲ? ಹಾ, ಹಠ ಮಾಡ್ಬಿಟ್ಟು ಹ್ಮ್ ಚಿಕ್ಕಪ್ಪ ಬೈಕ್ ಸೈಕಲ್ ಕೊಡ್ಸು, ಚಿಕ್ಕಪ್ಪ ಸೈಕಲ್ ಕೊಡ್ಸು ಅಂತ ಒಂದೇ ಸಮನೆ ಹಠ ಮಾಡ್ಬಿಟ್ಟು ಸೈಕಲ್ ಮಾತ್ರ ಓಡಾಡ್ತೀಯಲ್ಲ ದಿನಾಲೂನು. ಆ ಸೈಕಲ್ನ ತೊಳೆದ್ಬಿಟ್ಟು ಪೂಜೆ ಮಾಡೋದ್ ಜ್ಞಾನ ಐತೆ ನಿನ್ಗೆ? ಹಾ,
ಏಯ್ ಅದಕ್ಕೆ ಕಣಜ್ಜಿ, ಅದಕ್ಕೆ ಮತ್ತೆ ಇವಾಗ ಸೈಕಲ್ನೆಲ್ಲ ತೊಳೆಯೋಣಂತಾನೆ ನಾನು ಬಂದಿದ್ದು. ಹ್ಮ್ ಈ ತಾತ ಈಟತ್ತಾದ್ರೂ ಬರ್ಲಿಲ್ಲ.
ತಾತ ಬರುತ್ತೆ, ಇವಾಗ ಒಂದ್ ಕೆಲಸ ಮಾಡು, ಆ ನಲ್ಲಿ ಹತ್ರ ಹೋಗ್ಬಿಟ್ಟು ಆ ಒಂದ್ ಎರಡ್ ಮೂರು ಟಪ್ ಎಲ್ಲ ಇಟ್ಟಿದೀನಿ, ಆ ಟಬ್ಬಲೆಲ್ಲ ನೀರ್ ತುಂಬಿದೀನಿ. ಹಾ, ನಿನ್ ಸೈಕಲ್ ಎಲ್ಲ ನಿಲ್ಲಿಸ್ಕೊಂಡು ಹೋಗ್ ತೊಳಿತಿರ್ ಹೋಗು. ಅಷ್ಟ್ರಲ್ಲಿ ನಿಮ್ ತಾತ ನಿಮ್ಮ ಅಪ್ಪ ಏನೋ ಬೈತ ಬರ್ತಾರೆ, ಆ ಟ್ಯಾಕ್ಟ್ರಿ ಅವೆಲ್ಲ ತೊಳಿಬೇಕು, ಒತ್ತಾಗ್ಬಿಡುತ್ತೆ ಮತ್ತೆ. ಹ್ಞೂ, ಅವೆಲ್ಲ ಇನ್ ಯಾವ ಯಾವಾಗ ಏನೇನ್ ಕೆಲಸ ಮಾಡ್ತಾರೋ ನನ್ಗಂತೂ ಒಂದು ಗೊತ್ತಿಲ್ಲ. ಆ ಟ್ಯಾಕ್ಟ್ರಿ ತೊಳಿಬೇಕು ಇನ್ನು, ಅದ್ ತೊಳೆದು ಅದಕ್ಕೆಲ್ಲದನ್ನು ಬಾಳೆಕಂದಂತೆ ಅರಿಶಿನ ಕುಂಕುಮ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಇಟ್ಟು ಎಲ್ಲ ಮಾಡೋಷ್ಟ್ರಲ್ಲಿ ಇನ್ನು ಒತ್ತಾಗ್ಬಿಡುತ್ತೆ. ಹ್ಞೂ, ಇನ್ನು ಯಾವಾಗ ಬರುತ್ತೆ ಏನಪ್ಪ, ನಿಮ್ಮ ಅಪ್ಪ ಏನೂ ಬರಲಿಲ್ಲ, ನಿಮ್ಮ ತಾತನೂ ಬರಲಿಲ್ಲ. ಹಾ, ಏನು ಒಂಚೂರು ಬೇಗ ಬೇಗ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಏನಾರ ಕೆಲಸಗಳು ಮಾಡೋಣ ಅನ್ನೋ ಜ್ಞಾನ ಐತಾ ಅವರಿಗೆ? ಹಾ, ಓಹೋ, ಅಲ್ಲೇ ನಮ್ಮ ಅಜ್ಜಿ ಶುರು ಮಾಡ್ಕೊಂಡೈತ್ ಕಣಪ್ಪ. ಹ್ಞೂ, ಊರವರೆಲ್ಲ ಟ್ಯಾಕ್ಟ್ರಿ ಬೈಕು ಕಾರ್ಗಳೆಲ್ಲ ತೊಳಿತಿದಾರಲ್ಲ, ನಾವು ನೋಡಿದ್ರೆ ಇನ್ನು ಸುಮ್ಕಿದೀನಿ. ನಾನು ಬೇರೆ ತೋಟದ ಹತ್ರ ಹೋಗಿ ಬರೋದು ಒಂದ್ರಿಟು ಲೇಟ್ ಬೇರೆ ಆಗೋಯ್ತು, ತಡ ಆಗೋಯ್ತು. ಅದಕ್ಕರ್ಧ ನಮ್ಮ ಅಜ್ಜಿ ಕೋಪ ಮಾಡ್ಕೊಂಡು ರೇಗಾಡ್ತೈತೆ. ಹ್ಞೂ, ನಾನು ಸಿಕ್ಕಿಲ್ಲ ಅಂತ ನನ್ನ ಮೊಮ್ಮಗನ ಮೇಲೆ ರೇಗಾಡ್ತೈತೆ. ಹ್ಞೂ, ಏನೇ ಇವಳೆ, ಇದ್ಯಾಕೆ ಆ ಹುಡುಗನ ಮೇಲೆ ಹಂಗೆ ರೇಗಾಡ್ತಿದ್ಯೋ? ಯಾಕೆ ಏನಾಯ್ತೆ?
ಏನಾಯ್ತಂತ ತಿರ್ಗಾ ಕೇಳ್ತೀಯ ನೀನು? ಆ ತಿರ್ಗಾ ಕೇಳ್ತೀಯ ಏನಾಯ್ತಂತ? ಅಲ್ಲ, ಹ್ಮ್ ಬೆಳಿಗ್ಗೆಯಿಂದ ಸಂಜೆ ಗಂಟ ಅಲ್ಲಿ ಇಲ್ಲಿ ತಿರ್ಗಾಡ್ತಿರ್ತೀಯಲ್ಲ, ಒಂದ್ರಿಟು ಇವತ್ತು ಆಯ್ತು ಪೂಜೆ, ಬೈಕಿಗೆ ಗೀಕಿ ಏನ್ ತೊಳಿಯಲ್ವೇನಜ? ಆ ತೊಳೆದು ಪೂಜೆ ಗೀಜೆ ಮಾಡೋದ್ ಜ್ಞಾನ ಐತಾ ಇಲ್ಲ ನಿಮ್ಗೆ? ಆ ಊರಲ್ಲೆಲ್ಲ ನೋಡ್ರಿ, ಅಲ್ಲಿ ನೋಡ್ರಿ ಅಲ್ಲ ಅದೆಷ್ಟು ಚೆಂದಾಗಿ ತೊಳಿತಿದ್ದಾರೆ. ಅಯ್ಯ ಅಯ್ಯ ಅಯ್ಯ, ನಿಮ್ಗಂತೂ ನಿಮ್ಗೆ ಹೋಗ್ರಿ ಅತ್ಲಾಗಿ, ನನಗೂ ಹೇಳಿ ಹೇಳಿ ಸಾಕಾಗೋಯ್ತು.
ಎಲೆ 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 ಸುಮ್ಕಿರೆ ಸುಮ್ಕಿರೆ ಒಂದ್ರಿಟು. ಅಯ್ಯೋ ಅಯ್ಯೋ ಅಯ್ಯೋ, ಮಾತಾಡಕ್ಕಿಂತ ಮುಂಚೆನೆ ನೀನೆ ಜಗಳ ಆಡಕ್ ಬರ್ತೀಯಮ್ಮ ನೀನಂತೂ. ಹ್ಞೂ, ಒಂದ್ರಿಟು ಸಮಾಧಾನನೇ ಇಲ್ವಲ್ಲ ನಿನಗೆ? ಹಾ, ನಾನು ಏನೇನು ಆಟ ಆಡ್ಕೊಂಬರಕ್ ಹೋಗಿರಲ್ಲ, ಸುಮ್ಕಿರು. ತೋಟದ ಹೋಗ್ಬಿಟ್ಟು ತೋಟ ಎಲ್ಲ ನೋಡ್ಕೊಂಡು ಅತ್ಲಾಗಿಂದ ಬರ್ಬೇಕಾದ್ರೆ ಗೌಡ್ರ ತೋಟದ ಹತ್ರ ಹೋಗ್ಬಿಟ್ಟು ಈ ಬಾಳೆಕಂದೆಲ್ಲ ಕುಯ್ಕೊಂಬಂದೆ. ಟ್ಯಾಕ್ಟ್ರಿಗೆ, ಬೈಕಿಗೆ, ನಮ್ಮ ಸಣ್ಣ ಒಂದು ಸೈಕಲ್ಗೆಲ್ಲ ಕಟ್ಬೇಕಲ್ವ ನಮ್ಮ ಬಾಳೆಕಂದು ಅವೆಲ್ಲ ಕಟ್ಟಬೇಕು. ಒಂದ್ರಿಟು ನಿಂಬೆ ಹಣ್ಣೆಲ್ಲ ಜಾಸ್ತಿ ರೇಟ್ ಆಗ್ಬಿಟ್ಟಿತ್ತು. ನಮ್ಮ ತೋಟದಲ್ಲಿ ನೀನೆ ನಿಂಬೆ ಹಣ್ಣೆಲ್ಲ ಬಿಟ್ಟಿದ್ದಾವಲ್ವೇನೆ, ಆಯ್ತು ಪೂಜೆಗೆಲ್ಲ ಕಟ್ಬೇಕಲ್ಲ, ಅದಕ್ಕೆ ನಿಂಬೆ ಹಣ್ಣವೆಲ್ಲ ಕುಯ್ಕೊಂಡು ಎಲ್ಲ ತಗೊಂಬಂದಿದ್ದೀನಿ. ಒಂದ್ರಿಟು ಸಮಾಧಾನ ಇಲ್ವಲ್ಲ? ಹ್ಞೂ, ತಡ ಆದ್ರೂ ಪರವಾಗಿಲ್ಲ, ಕರೆಕ್ಟಾಗಿ ಸಮಾಧಾನದಿಂದ ನಿಧಾನಕ್ಕೆ ಮಾಡಬೇಕು, ಆವಾಗಲೇ ತೃಪ್ತಿ ಆಗೋದು. ಹ್ಞೂ, ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ಬೇಕಂತ ಏನ ಜಗಳ ಆಡ್ಕೊಂಡ್ ಮಾಡಿದ್ರೆ ಅದು ಸರಿ ಆಗಲ್ ಕಣೆ. ಸುಮ್ಕಿರೆ, ನಿಧಾನಕ್ಕೆ ಮಾಡೋಣಂತೆ, ಬಟ್ ಆದ್ರೆ ನಿಧಾನಕ್ಕೆ ಮಾಡೋಣಂತೆ, ಸುಮ್ಕಿರು ಒಂದ್ರಿಟು. ಹ್ಞೂ ಲೈ ಪಾಪ, ಲೈ ನಿಮ್ಮ ಅಜ್ಜಿ ಬೈತಿರೋದು ಕೇಳಿಸ್ತಿಲ್ವಲ್ಲ? ಇನ್ನು ನಿನ್ಕಂಡು ಏನ್ ಮಾಡ್ತಿದ್ಯಾ? ನಾನಂತೂ ತೋಟದ ಹತ್ರ ಅಲ್ಲಿ ಇಲ್ಲಿ ಹೋಗಿದ್ದೆ, ನೀನ್ ಎಲ್ಲೆಲ್ಲ ಹೋಗಿದ್ದೆ? ಒಂದಿಟ್ಟು ಆ ಟಫ್ನಲ್ಲೆಲ್ಲ ನೀರು ಹಿಡಿದ್ಬಿಟ್ಟು ನೀರು ಅಲ್ಲಿ ಬಿಟ್ಟಿಲ್ವಾ? ಎಲ್ಲ ನಲ್ಲಿ ತಾವ ಹೋಗ್ಬಿಟ್ಟು ಟಫಲ್ಲೆಲ್ಲ ನೀರು ಹಿಡಿದ್ಬಿಟ್ಟು ಹಾ ಸೈಕಲ್ ಏನಾರು ತೊಳೆಯೋದಲ್ವಲ್ಲ? ನೀನು ಹುಡುಗ ಅಂತೂ ನೀನು ಇತ್ತೀಚೆಗಂತೂ ಏನು ಕೆಲಸ ಮಾಡ್ತಿಲ್ಲ ನೀನು. ಹ್ಞೂ, ಬಲು ಕಲ್ತ್ ಬಿಟ್ಟಿದ್ಯಾ ನೀನು. ನಡಿ ಹೋಗೋಣ, ಬಿರ್ಬಿರ್ನೆ ತೊಳೆಯ ನಡಿ. ಎಲ್ಲ ಪಾಪ ಚಂದು, ನೀನ್ ತೊಳೆದಲ್ಲ ಸೈಕಲ್ನೆಲ್ಲ ತೊಳೆದೈತೇನಾ?
ರಂಗಜ್ಜ, ಎಲ್ಲ ಸೈಕಲ್ ಎಲ್ಲ ತೊಳೆದು ಮಂತಾವ್ ನಿಲ್ಸ್ ಬಂದಿದೀನಿ. ಹ್ಞೂ, ಇನ್ನೇನ್ ಇಲ್ಲೇ ತಗೊಂಬರ್ತೀನಿ. ನಾನು ಸುನಿಲ ಒಂದೇ ಸಲ ಪೂಜೆ ಮಾಡ್ತೀವಿ ಇಲ್ಲೇನೇನೆ. ಹ್ಞೂ, ಬಲೂನು ಮಿಂಚು ಎಲ್ಲ ಕಟ್ತೀವಿ ಇಲ್ಲೇ. ಹಲೋ ಹಲೋ ಚಂದು, ಬಾರ್ಲ ಹೋಗನ್ ಬಾರ್ಲ, ನಮ್ ತಾತ ಬೈತೈತ್ಕೊಂಡ್ ಬಾರೋ ಬೇಗ, ಸೈಕಲ್ ಅವೆಲ್ಲ ತೊಳೆಯನ್ ಬಾರ್ಲ ಚಂದು, ಪ್ಲೀಸ್ ಕಣಲ್ಲ.
ಇವನ್ ನೋಡಿ ಇವನು ನಡಿಲ್ಲ, ನಾನೇನ್ ಬೇಡ ಅಂತ ಹೇಳ್ತಿದ್ದೀನ, ನಡಿ ಬಿರ್ಬಿರ್ನೆ ತೊಳೆಯನ್ ನಡಿ. ಹ್ಞೂ, ಏ ಆ ಹುಡುಗಂಗೆ ಪೂಜೆಗೆಲ್ಲ ಅದನ್ನು ನೀಡೋದಕ್ಕೆ ಆ ಬೂಂದಿ ಅವೆಲ್ಲ ತಗೊಂಬರೋದ್ ಕೇಳಿದೀನಿ ತಾನೇ ಮತ್ತೆ? ಆ
ಕಣ್ ಹೋಗು, ಅವನಿಗೆ ಗೊತ್ತಿಲ್ವಾ, ವರ್ಷ ವರ್ಷನೂ ತಗೊಂಬರ್ತಾನೆ. ಹ್ಞೂ, ನೀನ್ ಅದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ. ಅವ್ನು ಬರಕ್ಕಿಂತ ಮುಂಚೆ ಒಂದಿಟ್ಟು ಆ ಗಾಡಿಗಳನ್ನೆಲ್ಲ ಒಂದ್ ಸ್ವಲ್ಪ ತೊಳೆದ್ ಬಿಡ್ರಿ ಅತ್ಲಾಗಿ. ಬಿರ್ಬಿರ್ನೆ ಬಂದ ತಕ್ಷಣ ಅತ್ಲಾಗಿ ಪೂಜೆ ಸಾಮಾನೆಲ್ಲ ತಗೊಂಬರ್ತಾನೆ, ಅತ್ಲಾಗಿ ಪೂಜೆ ಮಾಡ್ಬಿಡೋಣ. ಅದೆಷ್ಟೊತ್ತಂತ ಹಂಗೆ ಇರ್ತೀರಾ.
ಬರಲೇ ಪಾಪ, ಬಾರೋ ಬಿರ್ಬಿರ್ನೆ, ಆ ಬಕೆಟು ಆ ಚೊಂಬೆಲ್ಲ ಎತ್ಕೊಂಬರಲ್ಲ ಬಿರ್ಬಿರ್ನೆ. ಹ್ಞೂ, ತೊಳೆದು ಬಿಡೋಣ ಅತ್ಲಾಗಿ.
ನಡೀತಾತ, ಅದೆಷ್ಟೊತ್ತಾಗುತ್ತೆ, ಬೀರ್ಬಿರ್ನೆ ತೊಳೆದ್ ಬಿಡೋಣ. ನಮ್ಮ ಅಜ್ಜಿ ಬಂದ್ಬಿಟ್ಟು ನೋಡ್ಬೇಕು. ಹ್ಞೂ, ಪಳ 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 ಅಂತ ಹಂಗೆ ಮೀನ್ಸುತ್ತಿರ್ಬೇಕು. ಹ್ಞೂ, ಗೊತ್ತಾಗ್ಲೇಬಾರ್ದು ಅಜ್ಜಿಗೆ. ಹ್ಞೂ, ಹಂಗ್ ಮಾಡೋಣಂತ ನಡಿ.
ಅಲೇ, ಒಂದ್ ಕೆಲಸ ಮಾಡ್ಲಾ, ಅಲ್ಲಿ ನೀನ್ ಸೈಕಲ್ ನಿಲ್ಲಿಸ್ಬಿಟ್ಟು ಆ ಆ, ಸೈಕಲ್ ತೊಳೆಯುವಂತೆ ಆ, ಹೋಗ್ಬಿಟ್ಟು ಆ ಬಕೆಟ್ ಚಂಬು ಅವೆಲ್ಲ ತಗೊಂಬ ಬಿಡೋಗಿಲ್ಲಿ. ಹ್ಞೂ, ಬಿರ್ಬಿರ್ನೆ ಹಂಗೆ ಆ, ಒಂದೆರಡು ಬಟ್ಟೆ ಅದು ನಿಮ್ಮ ಅಜ್ಜಿ ಕೊಡುತ್ತೆ. ಹ್ಞೂ, ಸೈಕಲ್ನೆಲ್ಲ ತೊಳೆಯೋದಕ್ಕೆ, ಬೈಕೆಲ್ಲ ತೊಳೆಯೋದಕ್ಕೆ ಒಂದೆರಡು ಬಟ್ಟೆ, ಒಂದೆರಡು ಬಕೆಟು ಅವೆಲ್ಲ ಎತ್ಕೊಂಬ ಬಿಡೋಗಿಲ್ಲಿ. ಹ್ಞೂ, ಅಷ್ಟ್ರಲ್ಲಿ ಹೋಗ್ಬಿಟ್ಟು ಅಲ್ಲಿ ಶೆಡ್ ಹತ್ರ ನಿಲ್ಸಿದ್ದೀನಲ್ಲ, ನಾನು ಬೈಕ್ ತಗೊಂಬರ್ತೀನಿ. ಹ್ಞೂ.
ತಾತ, ಬೈಕ್ನ ನಾನೇ ದೂಕೊಂಬರ್ತೀನಿ ಬಿಡು. ಹ್ಞೂ, ನಾನು ಚಂದು ಇಬ್ರಾಳು ಇದೀವಲ್ಲ, ತಳ್ಕೊಂಬರ್ತೀವಿ.
ಸುಮ್ಮಕ್ ಹೋಗ್ಲಾ. ಓಹೋ, ಹೇಳಿದ ಕೆಲಸ ಮಾಡಂದ್ರೆ ಇಲ್ದವೆಲ್ಲ ಮಾಡಕ್ ಹೋಗ್ತಾನೆ. ಓಹೋ, ಚೋಟುದ್ದ ಇದ್ದಾನೆ ಇವನು, ಬೈಕ್ ತಳ್ಕೊಂಬರ್ತಾನಂತೆ. ಹೋಗ ಸುಮ್ಕೆ. ಅದನ್ನ ಮತ್ತೆ ಕೈ ಕಾಲ ಮೇಲೆ ಏನಾದ್ರು ಬೀಳ್ಸ್ ಗೀಳ್ಸ್ಕೊಂಡು ಮತ್ತೆ ಅದೇನಾರು ಆದತ್ತು. ಅವೆಲ್ಲ ಯಾಕೆ ಮಾಡಕ್ ಹೋಗ್ತೀಯ ನೀನು? ದೊಡ್ಡವನಾದ್ಮೇಲೆ ಬೇಕಾದ್ರೆ ನೀನು ಬೈಕೆಲ್ಲ ಓಡಿಸುವಂತೆ. ಅವೆಲ್ಲ ಇವಾಗ ನೀನ್ ಚಿಕ್ಕ ಹುಡುಗ, ನೀನ್ ಸೈಕಲ್ ಓಡಿಸ್ಕೊಂಡು ಸುಮ್ಮನಿರ್ಬೇಕು. ಹೇಳದ್ ಕೆಲಸ ಮಾಡ್ಲಾ ಅಂದ್ರೆ ಇಲ್ದವೆಲ್ಲ ಮಾಡಕ್ ಹೋಗ್ತೀಯಪ್ಪ ನೀನು. ಅದಕ್ಕೆ ನಿನ್ ಮೇಲೆ ಬೇಜಾರಾಗದ್ ನನಗೆ. ಹ್ಞೂ, ಹೊಡೋಗಿಲ್ಲ. ನಿಮ್ಮ ಅಪ್ಪ ಏನು ಬಂದಂಗ ಆಯ್ತು ಕಳ್ಳ. ಟ್ಯಾಕ್ಟ್ರಿನೂ ತಗೊಂಬಂದು ಇಲ್ಲೇ ನಿಲ್ಸಕ್ ಹೇಳು. ಹ್ಞೂ, ಟ್ಯಾಕ್ಟ್ರಿನೂ ತೊಳೆದ್ ಬಿಡೋಣ ಅತ್ಲಾಗಿ. ಹ್ಞೂ, ಇನ್ನೇನು ಆ, ತಿರ್ಗಾ ಮತ್ತೆ ತಿರ್ಗಾ ತಗೊಂಬರೋದು ತೊಳೆಯೋದು ಅವೆಲ್ಲ ಬೇಡ. ಅತ್ಲಾಗಿ ಬೈಕು ಟ್ಯಾಕ್ಟ್ರಿ ಎಲ್ಲ ಒಂದೇ ಕಡೆ ನಿಲ್ಸ್ಕೊಂಡ್ಬಿಟ್ಟು ಬಿರ್ಬಿರ್ನೆ ತೊಳೆದ್ ಬಿಡೋಣ ಅತ್ಲಾಗಿ.
ಹಾ, ಸುಮ್ಕೆ ಬಕೆಟ್ ಅಲ್ಲಿ ನೀರ್ ಹಿಡಿದು ಹಿಡಿದು ತೊಳೆಯೋದಕ್ಕಿಂತ ಸುಮ್ಕೆ ಪೈ ನಲ್ಲಿಲಿ ಪೈಪ್ ಕನೆಕ್ಷನ್ ಕೊಟ್ಬಿಟ್ಟು ತೊಳೆದ್ ಬಿಟ್ಟಿದ್ರೆ ಆಗ್ತಿರ್ಲ್ವಂತ ತಾತ, ಬೇಗ ಆಗ್ಬಿಡೋದು. ಆ ಸೋಪಿನ ನೊರೆಯಿಂದ ಒಂದ್ಸಲಿ ಚೆನ್ನಾಗಿ ತೊಳ್ಕೊಂಬಿಟ್ಟು, ಒಂದ್ಸಲಿ ಎಲ್ಲ ತೊಳ್ಕೊಂಬಂದ್ಬಿಡ್ತು, ಡೈರೆಕ್ಟ್ ಪೈಪ್ ಹಿಡಿದ್ಬಿಟ್ಟಿದ್ರೆ ಪೂರಾ ತೊಳೆದ್ ಬಿಡ್ಬೋದು ಇತ್ ಕಣ್ ತಾತ. ಬಕೆಟ್ ಅಲ್ಲಿ ನೀರ್ ತುಂಬ್ಕೊಂಬಂದ್ ತುಂಬ್ಕೊಂಬಂದ್ ಕೊಡೋ ಅಷ್ಟ್ರಲ್ಲಿ ಸಾಕಾಗ್ಬಿಡುತ್ತೆ ಕಣ್ ತಾತ, ಒತ್ತಾಗ್ಬಿಡುತ್ತೆ. ಹ್ಮ್.
ಹ್ಞೂ ಕಣ್ಣ ಪಾಪ, ಥೋ, ನಾನು ಮರ್ತೋಗ್ಬಿಟ್ಟೆ ಕಣ್ ನೋಡು, ಎಂತ ಕೆಲಸ ಮಾಡ್ಬಿಟ್ಟು. ಹ್ಞೂ, ಇಷ್ಟೊತ್ತಿಗೆ ಎಲ್ಲ ತೊಳೆದ್ ಬಿಡ್ತಿದ್ದು ಕಳ್ಳ. ಹ್ಞೂ, ಒಂದ್ ಕೆಲಸ ಮಾಡು, ಅಲ್ಲಿ ನಿಮ್ಮ ಅಪ್ಪಯ್ಯ ಇದ್ರೆ ಆ ಪೈಪ್ ಎತ್ಕೊಂಡು ಹಂಗೆ ಆ ನಲ್ಲಿಲಿ ಕಲೆಕ್ಷನ್ ಕೊಟ್ಕೊಂಡು ಆನ್ ಮಾಡ್ಕೊಂಡು ಇಲ್ಲಿ ಈ ಕಡೆ ತಗೊಂಬ ಇಲ್ಲಿ. ಹ್ಞೂ, ತೊಳೆದ್ ಬಿಡೋಣ ಅತ್ಲಾಗ ಬಿರ್ಬಿರ್ನೆ ಅತ್ಲಾಗಿ ಪೈಪ್ ಕಲೆಕ್ಷನ್ ಕೊಟ್ಕೊಂಡು ಆಗ್ಬಿಡುತ್ತೆ ಅತ್ಲಾಗ ಬೇಗ ಬೇಗ. ಹ್ಞೂ, ಪೂಜೆಗೆ ಬೇರೆ ಒತ್ತಾಯ್ತು, ಹೊಡೋಗಿಲ್ಲಿ ಬೇಗ.